Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇಂದು ತುಳಸಿ ಮದುವೆ ಅಂದರೆ ತುಳಸಿ ಹಬ್ಬ ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ತುಳಸಿ ವಿವಾಹ ಹೇಗೆ ಬಂತು ಮತ್ತು ತುಳಸಿ ವಿವಾಹದ ಆಚರಣೆಯನ್ನ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಪದ್ಮಪುರಾಣದ ಪ್ರಕಾರ ವೃಂದ ಎನ್ನುವ ಯುವತಿ ಜಲಂಧರ ಎನ್ನುವ ದುಷ್ಟ ರಾಕ್ಷಸನನ್ನ ಮದುವೆಯಾಗಿರ್ತಾಳೆ. ಅವಳಿಗೆ ಮಹಾವಿಷ್ಣುವಿನ ಮೇಲೆ ವಿಶೇಷವಾದಂತಹ ಭಕ್ತಿ. ಇದು ಜಲಂಧರನಿಗೆ ಇಷ್ಟ ಇರೋದಿಲ್ಲ. ಅವನು ದೇವಾನುದೇವತೆಗಳ ಮೇಲೆ ಯುದ್ಧವನ್ನ ಮಾಡ್ತಾ ಇರ್ತಾನೆ. ಈ ಪರಿಸ್ಥಿತಿಯಲ್ಲಿ ಶಿವ ಮತ್ತು ಅನ್ಯ ದೇವತೆಗಳು ವಿಷ್ಣುವಿಗೆ ಮೊರೆ ಹೋಗ್ತಾರೆ. ವೃಂದೆಯ ಶುದ್ಧವಾದ ಪತಿವ್ರತ ಧರ್ಮದಿಂದ ಜಲಂಧರ ಸಾವನ್ನೇ ಗೆದ್ದಿರ್ತಾನೆ. ವಿಷ್ಣುವು ಜಲಂಧರನ ರೂಪ ತಾಳಿ ವೃಂದಾಳ ಬಳಿಗೆ ಬಂದು ಅವಳನ್ನ ಮೋಹಿಸಿ ಆಕೆಯ ಪತಿವ್ರತ ಧರ್ಮಕ್ಕೆ ಧಕ್ಕೆಯನ್ನ ತರ್ತಾನೆ. ಈ ಸಂದರ್ಭದಲ್ಲಿ ಶಿವನು ಜಲಂಧರ ರಾಜನನ್ನ ಸಂಹರಿಸ್ತಾನೆ. ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ತಂದ ವಿಷ್ಣುವಿಗೆ ವೃಂದ ಹೃದಯಹೀನನಾದ ನೀನು ಕಪ್ಪು ಕಲ್ಲಾಗಿ ಹೋಗು ಎಂದು ಶಾಪವನ್ನ ಕೊಡ್ತಾಳೆ ಮತ್ತು ಪತಿಯ ಚಿತೆಗೆ ಹಾರಿ ಸಾವನ್ನಪ್ತಾಳೆ. ವಿಷ್ಣುವಿಗೆ ಆಕೆಯ ಪತಿವ್ರತ ಧರ್ಮವನ್ನ ನೋಡಿ ಆಕೆಯ ಆತ್ಮವನ್ನ ತುಳಸಿ ಗಿಡವಾಗಿ ಪರಿವರ್ತಿಸಿ ಮುಂದಿನ ಜನ್ಮದಲ್ಲಿ ಶಾಲಿಗ್ರಾಮವಾಗಿ ಪ್ರಮೋದಿನಿ ಏಕಾದಶಿಯ ದಿನ ತುಳಸಿಯನ್ನ ಮದುವೆ ಆಗ್ತಾನೆ. ಇದರ ಸಂಕೇತವೇ ತುಳಸಿ ಶಾಲಿಗ್ರಾಮ ವಿವಾಹ. ತುಳಸಿ ಗಿಡಕ್ಕೆ ವಿವಾಹವೆಂದರೆ ಮಳೆಗಾಲ ಮುಗಿದು ಚಳಿಗಾಲದಲ್ಲಿ ಹಿಂದೂ ಮದುವೆಗಳು ಆರಂಭವಾಗುವ ಸಮಯವೆಂದರ್ಥ. ವಿವಿಧ ಪುರಾಣಗಳಲ್ಲಿ ತುಳಸಿ ಬಗ್ಗೆ ವಿವಿಧ ಕಥೆಗಳಿದಾವೆ. ತುಳಸಿ ಎಂದರೆ ತುಲನ ನಾಸ್ತಿ, ಅಂದ್ರೆ ಅವಳಿಗೆ ಯಾವುದೇ ತರವಾದಂತಹ ತುಲನೆನೇ ಇಲ್ಲ. ಭಗವಂತನ ಸೇವೆಯಲ್ಲಿ ತುಳಸಿ ಅಗ್ರಸ್ಥಾನವನ್ನ ಪಡೆದಿದ್ದಾಳೆ. ತುಳಸಿ ಎಲೆ ಇಲ್ಲದೆ ಭಗವಂತ ಏನನ್ನೂ ಸ್ವೀಕರಿಸೋದಿಲ್ಲ. ಭಗವಂತನ ಪಾದದಲ್ಲಿ ಸ್ಥಾನವನ್ನ ಪಡೆದವಳು ತುಳಸಿ. ತುಳಸಿ ಶಾಲಿಗ್ರಾಮ ವಿವಾಹ ಆಚರಣೆಯನ್ನ ಹೇಗೆ ಮಾಡಬೇಕು? ತುಳಸಿ ಕಟ್ಟೆಯನ್ನ ರಂಗೋಲಿ, ಹೂವು, ಮಾವಿನ ಎಲೆಗಳಿಂದ ಅಲಂಕರಿಸಿ ಶಾಲಿಗ್ರಾಮ, ವಿಷ್ಣುವಿನ ಮೂರ್ತಿ ಅಥವಾ ಕೃಷ್ಣನ ಮೂರ್ತಿಯನ್ನಿರಿಸಿ ಪೂಜಿಸಲಾಗುತ್ತೆ. ತುಳಸಿ ಗಿಡದೊಂದಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸಲಾಗುತ್ತೆ. ಪೂಜೆಯನ್ನ ಮಾಡುವವರು ಅವತ್ತು ಉಪವಾಸ ಇರಬೇಕಾಗುತ್ತೆ. ತುಳಸಿ ಗಿಡದ ಸುತ್ತಲೂ ಮದುವೆ ಮಂಟಪವನ್ನ ನಿರ್ಮಿಸಲಾಗುತ್ತೆ. ಇದಕ್ಕೆ ತುಳಸಿ ಬೃಂದಾವನವೆಂದು ಹೆಸರು. ವೃಂದೆಯ ಆತ್ಮವು ರಾತ್ರಿ ಇಡೀ ಇದ್ದು ಮರುದಿನ ಬೆಳಿಗ್ಗೆ ಹೊರಟು ಹೋಗುತ್ತದೆ ಎಂಬ ನಂಬಿಕೆ ಇದೆ. ತುಳಸಿಯನ್ನ ಒಂದು ಮದುವೆ ಮಗಳಾಗಿ ಅಲಂಕರಿಸಬೇಕು, ಗೆಜ್ಜೆ ವಸ್ತ್ರವನ್ನ ಹಾಕಬೇಕು. ತದನಂತರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ತಮ್ಮ ಯಥಾಶಕ್ತಿಯಾಗಿ ಉಡುಗೊರೆಯನ್ನ ಕೊಡೋದು ಪ್ರತೀತಿ. ವೃಂದಾಯೇ ತುಳಸಿ ದೇವಾಯೇ ಪ್ರಿಯಾಯೇ ಕೇಶವಸ್ಯ ಚ ಕೃಷ್ಣ ಭಕ್ತಿ ಪ್ರದೇ ದೇವಿ ಸತ್ಯವತೇ ನಮೋ ನಮಃ. ಪ್ರತಿದಿನ ತುಳಸಿ ಪೂಜೆಯನ್ನ ಯಾರು ಮಾಡ್ತಾರೆ ಅವರು ಕೃಷ್ಣ ಭಕ್ತಿಗೆ ಪಾತ್ರರಾಗ್ತಾರೆ. ಯಾನಿ ಕಾನೀಚ ಪಾಪಾನಿ ಬ್ರಹ್ಮ ಹತ್ಯಾದಿ ಕಾನಿಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ. ಯಾರು ಪ್ರತಿದಿನ ತುಳಸಿಗೆ ಈ ಮಂತ್ರವನ್ನ 3 ಸರಿ ಹೇಳಿ 3 ಪ್ರದಕ್ಷಿಣೆಯನ್ನ ಮಾಡ್ತಾರೆ ಅಂತವರು ಬ್ರಹ್ಮಹತ್ಯೆಯಂತಹ ಘೋರ ಪಾಪಗಳಿಂದ ಮುಕ್ತರಾಗ್ತಾರೆ. ಹರೇ
ಎಸ್ ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಓಕೆ, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಅಪ್ ಮಾಡಿ. Thank you.